ನವೀನ್ ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ ಹೇಗಿದ್ದೀರಾ? ಸರ್ ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಹಾ, ಪರವಾಗಿಲ್ಲ, ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ. ಭಯಂಕರ ಮಳೆ ಕೊಡಗಲ್ಲಿ.
ಆ ಇಲ್ಲಿ ನಮ್ಮ ಮೈಸೂರು ಕಡೆನೂ ಮಳೆನೆ, ಈಗ ಎಲ್ಲ ಕಡೆನೂ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಅಲ್ವಾ, ಮಳೆಗಾಲ ತರನೇ ಬಸ್ ಆಗ್ತಿದೆ ಅಲ್ವಾ?
ಇಷ್ಟು ಬೇಗ ಮಳೆಗಾಲ ಬರಂಗಿಲ್ಲ, ಇಷ್ಟೊಂದ್ ಬೇಗ ಬಂದೈತೆ ಅಂತಾನೆ ಗೊತ್ತಿಲ್ಲ.
ಬಂದಿದೆ. ಹೌದೌದು
ಅದೇ ಈಗ ಹಿಂಗೈತೆ, ಮಳೆಗಾಲ ಟೈಮಲ್ಲಿ ಕೈ ಕೊಟ್ಬಿಡುತ್ತೆ, ಅದೇ ಬೇಜಾರು.
ಹೌದೌದೌದು. ಏನಿದೆ, ನಿನ್ನೆ ಮತ್ತಿಗುಡಿಂದ ನಮ್ಮ ಭೀಮಾ ಮತ್ತೆ ಝೂ ಅಭಿಮನ್ಯು ಮತ್ತೆ ಬಳ್ಳೆಯಿಂದ ಮಹೇಂದ್ರ ಎಲ್ಲ ಲಾರಿ ಹತ್ತದಂಗಿದೆ, ಎಲ್ಲಾದ್ರು ಕಾರ್ಯಾಚರಣೆ ಆಯ್ತಾ?
ಅದೇ ಸರ್, ಕನಕಪುರ ಇದೆಯಲ್ಲ, ಕನಕಪುರ ಪಕ್ಕ ಸಂಗಮ ಅಂತಿದೆ, ಅಲ್ಲಿ ಬೂವಳ್ಳಿ ಅಂತ ಒಂದು ವಿಲೇಜ್ ಇದೆ.
ಹಾ.
ಅಲ್ಲೇನಾಗಿದೆ, ಒಂದು ಆನೆ ಲಾಸ್ಟ್ ಒಂದ್ ತ್ರೀ ಫೋರ್ ಒಂದ್ ವೀಕ್ ಆಲ್ಮೋಸ್ಟ್ ಒಂದ್ ವೀಕ್ ಇಂದ ಇನ್ನೊಂದ್ ಆನೆ ಜೊತೆ ಫೈಟ್ ಅಲ್ಲಿ ಹಿಂದ್ಗಡೆ ಬಾಲ ಕಟ್ಟಾಗಿತ್ತು. ಮತ್ತೆ ಲದ್ದಿ ಹಾಕೋ ಜಾಗದಲ್ಲಿ ತುಂಬಾ ದೊಡ್ಡದಾಗಿ ಗಾಯ ಆಗಿತ್ತು. ಇದು ಜಾಸ್ತಿ ಗಮನಕ್ಕೆ ಬಂದಿರ್ಲಿಲ್ಲ, ಏನಕಂದ್ರೆ ಅಲ್ಲಿ ಆನೆಗಳು ಜಾಸ್ತಿ ದಾಟಲ್ಲ, ಯಾರ ಗಮನಕ್ಕೂ ಬಂದಿರ್ಲಿಲ್ಲ.
ಓಕೆ.
ಈ ಆನೆ ಏಟನ್ ಆಗಿದೆ, ಏಟನ್ ಆದ್ಮೇಲೆ ಇದು ಹಳ್ಳಿಗಳ ಕಡೆ ಬಂದ್ಬಿಟ್ಟೈತೆ. ಒಂದ್ ತ್ರೀ ಫೋರ್ ಡೇಸ್ ಇಂದ ಓಡಾಡ್ತಿತ್ತು ಇದು.
ಹೌದು.
ಅಲ್ಲಿ ಲೋಕಲ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಇ ಟಿ ಎಫ್ ಅವ್ರಿಗೆ ಗೊತ್ತಾಯ್ತು. ಆ ಒಂದು ಆನೆನ ಟ್ರೀಟ್ಮೆಂಟ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮ ಮ- ಮತ್ತಿಗೋಡಿಂದ ಝೂ ಅಭಿ ಮತ್ತೆ ನಮ್ಮ ಭೀಮಾ ಎರಡು ಆನೆ ಹೋಗಿತ್ತು, ನಮ್ಮ ಕಬಿನಿಯಿಂದ ಮಹೇಂದ್ರ ಹೋಗಿತ್ತು. ನಿನ್ನೆ ಹೊರಟಿದ್ದೇವ್ರು ಅಂದ್ರೆ ಸಣ್ಣ ಚೆನ್ನಾಗ್ ಆಗ್ಬಿಟ್ಟೈತೆ ಕಾರ್ಯಾಚರಣೆ.
ಓ, ಕಾರ್ಯಕ್ರಮ ಮಾಡಿದ್ದಾರಾ ಹಾಗಾದ್ರೆ?
ಈ ಆನೆ ಹಾ ನಿನ್ನೆ ಕಾರ್ಯಾಚರಣೆ ಆಯ್ತು. ಈ ಆನೆ ಏನಾಯ್ತು, ಏಟಾಗಿರೋ ಆನೆ ಹಳ್ಳಿಗಳ ಕಡೆ ಓಡಾಡ್ತಿತ್ತು, ಕಾಡು ಒಳಗಡೆ ಇರ್ತಿರ್ಲಿಲ್ಲ. ಇವ್ರೇನ್ ಮಾಡಿದ್ರು, ಇವರೆಲ್ಲ ಹೋಗಿ ಇವ್ರ ಆನೆಗಳನ್ನ ಅಕ್ಕಪಕ್ಕ ನಿಲ್ಸ್ಕೊಂಡು ಫಸ್ಟ್ ಕಾಡು ಒಳಗಡೆ ಓಡ್ತಿದ್ರೆ ಡಿಪಾರ್ಟ್ಮೆಂಟ್ ಎಲ್ಲ ಸೇರ್ಕೊಂಡು ಕಾಡು ಒಳಗಡೆ ಸೇರ್ಸಿ ಡಾಟ್ ಮಾಡಿಲ್ಲ, ಯಾಕಂದ್ರೆ ಆಲ್ರೆಡಿ ಫುಲ್ಲು ನಿಶಕ್ತಿ ಆಗ್ಬಿಟ್ಟಿತ್ತು ಆನೆ. ಏನಕ್ಕಂದ್ರೆ ಅದು ಏಟಾಗಿತ್ತಲ್ಲ, ಲದ್ದಿ ಆಗ್ತಿರ್ಲಿಲ್ಲ. ಲದ್ದಿ ಎಲ್ಲ ಒಳಗಡೆನೆ ಹೊಟ್ಟೆ ಒಳಗಡೆನೆ ಸ್ಟಾಕ್ ಆಗ್ಬಿಟ್ಟು ಏನು ತಿಂತಿರ್ಲಿಲ್ಲ. ಏನು ತಿಂದಿಲ್ಲ ಅಂದ್ರೆ ಆಟೋಮೆಟಿಕ್ ನಿಶಕ್ತಿ ಆಗೇ ಐತೆ.
ಓ,
ನಿಶಕ್ತಿ ಆಗ್ಬಿಟ್ಟು ಇವರು ಫಸ್ಟ್ ಪ್ಲಾನ್ ಮಾಡಿದ್ರು, ಡಾಟ್ ಮಾಡೋದೇನ್ ಬೇಡ, ಅಕ್ಕಪಕ್ಕ ನಮ್ಮ ಮಹೇಂದ್ರ ಮತ್ತೆ ಝೂ ಅಭಿ ಅಕ್ಕಪಕ್ಕ ನಿಲ್ಸ್ಬಿಟ್ಟು ಕಾಲಿಗೆ ಹಗ್ಗ ಹಾಕಿ ನಿನ್ನೆ ಟ್ರೀಟ್ಮೆಂಟ್ ಮಾಡೋದು. ಅಲ್ಲಿ ಕೆಲ್ಸ ಮಾತ್ರ ಸಕ್ಕತ್ತ ಮಾಡೋರೆ doctor Ramesh ಅವರು.
ನಿನ್ನೆ ಭಾಗವಹಿಸಿದ್ರ ಕಾರ್ಯಕ್ರಮಕ್ಕೆ?
ನಮ್ಮ ಹ್ಮ್ ಹಾ ಕಾರ್ಯಾಚರಣೆ ಅವರೇ ನಿನ್ನೆ ಡಾಕ್ಟರ್ ಟ್ರೀಟ್ಮೆಂಟ್ ಅಂತ ಹೋಗಿದ್ದು ಅವರೇನೆ, doctor Ramesh ಅವರು.
ಅದು ಅವ್ರು ಎಲ್ಲಿ ಕರ್ನಾಟಕ ಎಲ್ಲಿ ನಡೆದ್ರೆ ಅವರೇ ಹೋಗ್ಬೇಕಾ ಕಾರ್ಯಾಚರಣೆಗೆ?
ಹಾ ಆಲ್ಮೋಸ್ಟ್ ಏನಕ್ಕಂದ್ರೆ ಅವರು ಒಂಥರ ಈಗ ಇನ್ನು ಹೆಂಗಲ್ವಾ, ಕೆಲ್ಸದಲ್ಲಿ ಎನರ್ಜಿ ಸಖತ್ತಾಗಿರುತ್ತೆ ಮತ್ತೆ ಪ್ಲಾನಿಂಗ್ ಚೆನ್ನಾಗಿರುತ್ತೆ.
ಹಾ. ಓಕೆ.
ಈ ಕಾರ್ಯಾಚರಣೆಯಲ್ಲಿ ಹಂಗೆ ಡಾಟ್ ಮಾಡೋದೇನ್ ಬೇಡ ಅಂದ್ಬಿಟ್ಟು ಝೂ ಅಭಿ ಮತ್ತೆ ಮಹೇಂದ್ರನ ಅಕ್ಕಪಕ್ಕ ನಿಲ್ಸ್ಕೊಂಡ್ರು. ನಮ್ಮ ಭೀಮಾ ಆನೆ ಕಾವಡಿ ನಂಜುಂಡಸ್ವಾಮಿ ಅವ್ರು ಏನಿದ್ದಾರೆ, ಅವರೇನೆ ಫುಲ್ ಕೈಗೆ ಗ್ಲೌಸ್ ಹಾಕೊಂಡು ಲದ್ದಿ ತೆಗೆ ಆಗಿರ್ಬೋದು, ಮತ್ತೆ ಇದೆಲ್ಲ ಟ್ರೀಟ್ಮೆಂಟ್ಗೆಲ್ಲ ಚೆನ್ನಾಗಿ ಇದ್ ಮಾಡಿದ್ರು ಡಾಕ್ಟರ್ ಎಲ್ಲ.
ಹಾ. ಓಕೆ.
ಆನೆಗೆ ಟ್ರೀಟ್ಮೆಂಟ್ ಮಾಡಿ ವಾಪಸ್ ಬಂದ್ರು. ಇನ್ನೊಂದು ಬ್ಯಾಡ್ ನ್ಯೂಸ್ ಏನಂದ್ರೆ, ನಿನ್ನೆ ಟ್ರೀಟ್ಮೆಂಟ್ ಮಾಡಿ ಬಂದವ್ರೆ, ಇವತ್ತು ಆನೆ ತೀರೋಗಿದೆ.
ಹಾ. ಓಕೆ. ಇದು
ಸುಮಾರು ಒಂದ್ ಐವತ್ತೈದರಿಂದ ಒಂದ್ ಅರವತ್ತು ವರ್ಷ ಆಗಿತ್ತು ಏಜ್ ಆನೆಗೆ.
ಓ, ಅದು
ಅಂದ್ರೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿತ್ತು ಸರ್. ಕಾಡಾನೆ ಅದಕ್ಕಿಂತ ಬಲಿಷ್ಠವಾಗಿತ್ತು ಅನ್ಸುತ್ತೆ. ಸಿಕ್ಕಾಪಟ್ಟೆ ಫುಲ್ ಡ್ಯಾಮೇಜ್ ಆಗಿ ಅದಕ್ಕೆ ಆ ಕಾಡಿನ ಆಚೆ ಬಂದಾಗ್ಲೇ ಗೊತ್ತಾಗಿರೋದು.
ಹೌದು. ಹಾ.
ಕಾಡು ಒಳಗಡೆ ಎಲ್ಲ ಕುರ್ಚಿಲ್ ಕಾಡಾಗಿರೋದ್ರಿಂದ ಡಿಪಾರ್ಟ್ಮೆಂಟ್ ಅವ್ರು ಒಳಗಡೆ ಹೋಗಿ ಬೀಟ್ ಎಲ್ಲ ಮಾಡಕ್ ಸ್ವಲ್ಪ ಕಷ್ಟನೇ.
ಹಾ. ಹುಳಗಳೆಲ್ಲ ಆಗೋ ಚಾನ್ಸ್ ಇತ್ತಲ್ವಾ?
ಏನ್ ಸರ್?
ಹುಳಗಳೆಲ್ಲ ಆಗಿರೋ ಚಾನ್ಸ್ ಇರುತ್ತೆ ಅಲ್ವಾ? ಬಾಲನಿಲ್ಲ,
ಹುಳ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡ ಗಾಯ ಆಗಿತ್ತು ಸರ್.
ಬಾಲ ಏನಿಲ್ಲ ಅಲ್ವಾ?
ಬಾಲ ಇಲ್ಲ, ಬಾಲ ಫೈಟ್ ಎಲ್ಲ ಕೆಟ್ಟಾಗಿರೋದು. ಬಾಲ ಕೆಟ್ಟಾಗಿ ಅದೆಲ್ಲ ದಂತ ಇರೋ ಆನೆ ಅನ್ಸುತ್ತೆ, ದೊಡ್ಡ ಆನೆ ಅನ್ಸುತ್ತೆ.
ಹೌದು.
ಒಣದೈತಲ್ಲ, ಒಡೆದು ಫುಲ್ ಸಿಕ್ಕಾಪಟ್ಟೆ ಡ್ಯಾಮೇಜು. ಆಮೇಲೆ ಏನಕ್ಕೆ ತೀರೋಯ್ತು ಅಂತ ರೀಸನ್ ಕೇಳ್ದೆ ಇವತ್ತು.
ಹಾ.
ಅದೇನಿದೆ ತಿನ್ನೋದೆಲ್ಲ ಲದ್ದಿ ಎಲ್ಲ ಹೊಟ್ಟೆ ಒಳಗಡೆ ಸ್ಟಾಕ್ ಆಗ್ಬಿಟ್ಟಿತ್ತಂತೆ ಫುಲ್ಲು. ಲದ್ದಿ ಆಚೆ ಬರ್ತಿರ್ಲಿಲ್ಲ, ಅದರಿಂದ ಒಳಗಡೆ ಫುಲ್ ಸ್ಟಾಕ್ ಆಗ್ಬಿಟ್ಟು ಇದು ನೆನ್ನೆ ತೆಗ್ದವ್ರು ಟ್ರೈ ಮಾಡವ್ರೆ ಇವ್ರು, ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ರು.
ಹಾ. ಹಾ.
ಅಂದ್ರೆ ಇವ್ರಿಗೆಲ್ಲ ಬೇಜಾರಾಯ್ತು ಸರ್ ಡಿಪಾರ್ಟ್ಮೆಂಟ್ ಅವ್ರ ಪಾಪ. ನೆನ್ನೆ ಹೋಗಿ ಇಲ್ಲಿಂದ ಅಷ್ಟು ದೂರ ಹೋಗಿ
ಹೌದು.
ಕಷ್ಟಪಟ್ಟು ನೆನ್ನೆ ಬಿಸಿಲಲ್ಲೆಲ್ಲ ಕಾರ್ಯಾಚರಣೆ ಎಲ್ಲ ಮಾಡಿ ಟ್ರೀಟ್ಮೆಂಟ್ ಎಲ್ಲ ಮಾಡಿ ವಾಪಸ್ ಬಂದು ಬೆಳಗ್ಗೆ ಆನೆ ತೀರೋಯ್ತಂದ್ರೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಆಯ್ತು ಅವ್ರಿಗೆ. ಎಲ್ಲರೂ ಅದೇ ಬೇಜಾರಲ್ಲ ಅವ್ರೆ, ಇಷ್ಟೆಲ್ಲ ಟ್ರೈ ಮಾಡ್ದೋ ಅಂದ್ರೆ ಇವ್ರು ಎಂತಿರೋದು ಒಂದ್ ಒಂದ್ ಹದಿನೈದು ದಿನ ಇಲ್ಲ ಒಂದ್ ತಿಂಗಳಿಂದೇನೆ ನಮ್ ಕಣ್ಣೆ ಕಾಣಿಸ್ಕೊಬಿಟ್ಟಿದ್ರೆ ಆನೆ ಟ್ರೀಟ್ಮೆಂಟ್ ಮಾಡಿದಕ್ಕೂ ಸಾರ್ಥಕ ಆಯ್ತಿದೆ, ಬದುಕಿಸ್ಕೊಬಿಡ್ತಿದ್ದೋ.
ಹೌದು. ಆಗ ಇದು ಸುಮಾರು
ಅವ್ರಂದ್ರು ಚೆನ್ನಾಗಿದೆ. ಏನ್ ಸರ್?
ಇದು ಸುಮಾರು ಹಿಂದೆನೇ ಆಗಿದೆಯಾಗ?
ಹ್ಞೂ ಇದೆ ಸರ್, ಗಾಯ ನೋಡಿದ್ರೆ ಗೊತ್ತಾಗಲ್ಲ ಸರ್, ಹೆಚ್ಚು ಕಮ್ಮಿ ಅದು ಒಂದ್ ಎರಡ್ ಮೂರ್ ತಿಂಗಳು ಲೇಟೇ ಅದಾಗಿರೋದು.
ಆಗ ಈ ಕೊಳತು ಕೊಳತು ಆ ತರದಲ್ಲಿ ಒಳಗಡೆ ಹೋಗಿರೋದಲ್ವಾ?
ಹ್ಮ್ ಸಿಕ್ಕಾಪಟ್ಟೆ ದೊಡ್ಡ ಡ್ಯಾಮೇಜ್ ಏನೆ, ಸಿಂಪಲ್ ಅಂತೂ ಅಲ್ಲ. ಆಮೇಲೆ ಈಗ ಬೇಸಿಗೆ ಅಲ್ವಾ ಸರ್, ಅದು ಏನು ತಿಂತಿರ್ಲಿಲ್ಲ ಮೈನ್ ಆಗಿ. ತಿಂದ್ರು ಹೊಟ್ಟೆ ಒಳಗಡೆ ಲದ್ದಿ ಎಲ್ಲ ಇರ್ತಿತ್ತಲ್ಲ, ತಿನ್ನೋದು ಆಚೆ ಬರ್ತಿರ್ಲಿಲ್ಲ.
ಹೌದು.
ಸೊ ಅದು ಏನು ತಿಂತಿರ್ಲಿಲ್ಲ, ಫುಲ್ ನಿಶಕ್ತಿ ಆಗ್ಬಿಟ್ಟಿತ್ತು. ಬೇಸಿಗೆ ಬೇರೆ, ಮೇವು ಸ್ವಲ್ಪ ಈಗ ಮೇವು ಸಿಗೋದು ಸ್ವಲ್ಪ ಕಡಿಮೆನೆ, ಬೇಸಿಗೆ ಆಗಿದ್ರಿಂದ ತಿಂತಿರ್ಲಿಲ್ಲ.
ಹೌದು. ಓಕೆ.
ಪ್ಲಸ್ ನೆನ್ನೆನೂ ಅವರು ಡಿಪಾರ್ಟ್ಮೆಂಟ್ ಅವರೆಲ್ಲ ಇದೆಲ್ಲ ಮರದ್ದು ಎಲೆಗಳು ಪ್ಲಸ್ ಬಾಳೆ ದಿಂಡು ಅದೆಲ್ಲ ಪ್ರೊವೈಡ್ ಮಾಡಿ ನೆನ್ನೆನೂ ಕೊಟ್ಟಿದ್ರು. ಇವತ್ತು ಅಲ್ಲಿ ಇ ಟಿ ಎಫ್ ಅವ್ರಿಗೆ ಮತ್ತೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ರು, ಬಂದ್ರೆ ಅಲ್ಲಿ ಅದನ್ನ ಕೊಡಿ ಅಕ್ಕಪಕ್ಕ, ಸ್ವಲ್ಪ ರಿಕವರಿ ಆಗಿ ಓಡಾಡೋ ತನಕ, ನಾರ್ಮಲ್ ಸ್ವಲ್ಪ ಮೇವೆಲ್ಲ ಮೇಯೋ ತನಕ ಕೊಡಿ, ಬಾಳೆ ದಿಂಡು ಮರದ ಸೊಪ್ಪುಗಳು
ಹಾ. ಹೌದು.
ಅದೆಲ್ಲ ದೂರದಲ್ಲಿ ಬಿಸಾಕ್ಬಿಟ್ಟು ಬನ್ನಿ ತಿನ್ಲಿ ಅಂತ ಹೇಳಿದ್ರು.
ಏಜ್ ಕಾಣುತ್ತೆ ಅವನಿಲ್ಲವ?
ಹೇಳ್ಬಿಟ್ಟು ಏನ್ ಸರ್? ಸರ್
ಏಜ್ ತುಂಬಾ ಆಗಿದೆ ಅನ್ಸುತ್ತೆ, ಒಂದು ಐವತ್ತೈದು ಅರವತ್ತು ಅರವತ್ತೈದು.
ಹಾ ಆಗಿದೆ ಸರ್, ಆಗಿದೆ ಆಗಿದೆ ಒಂದ್ ಐವತ್ತೈದರಿಂದ ಅರವತ್ತು ವರ್ಷ ಆಗಿದೆ.
ಹಾ.
ಆಮೇಲೆ ಆನೆ ಅದು ಟೆರರ್ ಅನ್ಸುತ್ತೆ ಸರ್, ಏನಕ್ಕಂದ್ರೆ ಅದ್ರದ್ದು ಲೆಫ್ಟ್ ಸೈಡ್ ಕೊಂಬು ಮುರಿದೋಗಿತ್ತು,
ಓಕೆ, ಗಂಟೆ ಇಲ್ವಾ?
ದಂತ ಒಂದು ಲೆಫ್ಟ್ ಸೈಡ್ದು ಕಟ್ಟಾಗಿತ್ತು, ಅಂದ್ರೆ ಫೈಟ್ ಎಲ್ಲ ಕಟ್ಟಾಗಿರೋದು ಅದುವೇ.
ಓಕೆ.
ನಮ್ದು ಪಾಪ ಆನೆಗಳು ಈ ತರ ಏನಕ್ಕೆ ಬೇಜಾರಾಗುತ್ತೆ ಸರ್, ಈ ತರ ಆನೆಗಳು ಸಾಯೋ ವಿಷಯ ಕೇಳಿದ್ರೆ. ಬ್ಯಾಕ್ ಟು ಬ್ಯಾಕ್ ಈ ತರ ಕಾಡಾನೆ ಆಗಿರ್ಬೋದು, ಸಾಕಿರೋ ಆನೆ ಆಗಿರ್ಬೋದು, ಬಟ್ ಆನೆ ಸಾಯುತ್ತೆ ಅಂದ್ರೆ ನಮ್ಗೊಂಥರ ಬೇಜಾರಾಗ್ಬಿಡುತ್ತೆ.
ಹೌದು. ಹೌದು.
ಇವತ್ ನಿನ್ನೆ ಟ್ರೀಟ್ಮೆಂಟ್ ಮಾಡಿದ್ರು, ಬೆಳಿಗ್ಗೆ ಅಲ್ಲಿಂದ ಆ ಕಡೆಯಿಂದ ಹೊರಟವ್ರೆ ಕ್ಯಾಂಪ್ಗಳಿಗೆ ಅವ್ರ ಪಾಡ್ಗೆ ಅವರು.
ಹಾ.
ಇವತ್ತು ಈಗೊಂದ ಮಧ್ಯಾಹ್ನ ಒಂದ್ ಗಂಟೆಲೆಲ್ಲ ವಿಷಯ ಹಿಂಗೆ ತೀರೋಗ್ಬಿಟ್ಟೈತೆ ಅಂತ ಬಂತು. ಎಲ್ಲರೂ ಬೇಜಾರಾಗ್ಬಿಟ್ಟಾರ ಪಾಪ.
ಕೆಲಸ ಕಮ್ಮಿ ಕೆಲಸ ಮಾಡಿದಾರ?
ಇಲ್ಲ ಸರ್, ಕೆಲ್ಸದ ಮಾತ್ರ ಏನಕ್ಕೆ ಅಂದ್ರೆ ನಮ್ ಡಿಪಾರ್ಟ್ಮೆಂಟ್ ಮೇಲೆ ಗೌರವ ಜಾಸ್ತಿ ಆಗೋದು ಅದರಿಂದಾನೆ.
ಹೌದು,
ಈಗ ಒಂದ್ ಆನೆಗೆ ಡಾಟೆ ಮಾಡ್ದಾನೆ ಅಕ್ಕಪಕ್ಕ ಆನೆ ನಿಲ್ಸ್ಕೊಂಡು ಟ್ರೀಟ್ಮೆಂಟ್ ಮಾಡೋ ತಮಾಷೆನೇ ಅಲ್ಲ.
ಹೌದು ಹೌದು ಹೌದು
ಒಳ್ಳೆ ಕಷ್ಟಪಟ್ಟು ನೆನ್ನೆ ಪಾಪ ಒಂದ್ ಮೂರ್ ನಾಲ್ಕು ಅವರ್ ಒಳ್ಳೆ ಕಾರ್ಯಾಚರಣೆ ಮಾಡಿ ಆನೆನ ನಿಲ್ಸಿ ಚೆನ್ನಾಗ್ ಮಾಡಿದ್ರು ಟ್ರೀಟ್ಮೆಂಟ್ ನ.
ಹೌದು.
ಅದೃಷ್ಟ ಯಾಕೋ ಉಳಿಸ್ಕೊಳಕ್ ಆಗ್ಲಿಲ್ಲ ಅದನ್ನ.
ಎಲ್ಲ ದೊಡ್ಡ ಆನೆ ಆಗಿದ್ರಿಂದ ಏಟು ವಯಸ್ಸು ಬಂದಿರ್ಬೋದು ಅವರು. ಏನೋ ಆನೆ ಅರವತ್ತು ಅರವತ್ತೈದು ದಾಟಿದ್ಮೇಲೆ ಶರೀರದಲ್ಲಿ ತಾಕತ್ತು ತುಂಬಾ ಕಡಿಮೆ ಆಗಿರುತ್ತೆ.
ಹ್ಞೂ ಸರ್, ಅದೇ ಆಗಿರ್ಬೋದಾ ಅಂತ. ಅಂದ್ರೆ ಇಲ್ಲ ಸರ್, ಐವತ್ತು ವರ್ಷ ಫೈಟ್ ಅದೇನ್ ಮ್ಯಾಟ್ರ್ ಅಲ್ಲ, ಫೈಟ್ ನಡಿಬೇಕಾದ್ರೆ ಆತರ ಆಗುತ್ತೆ ಸರ್.
ಹ್ಮ್. ಆಗುತ್ತೆ. ಅದೇ ಇದಕ್ಕಿಂತ ಪ್ರಾಬಲ್ಯ ಇದ್ದಿರ್ಬೋದು ಇನ್ನೊಂದು ಆನೆ ಇದಕ್ಕಿಂತ ಫೈಟಲ್ಲಿ.
ಇದಕ್ಕೆ ಇದಕ್ಕಿಂತ ಬಲಿಷ್ಠವಾಗಿ ಬಲಿಷ್ಠವಾಗಿ ಇರುತ್ತೆ ಸರ್. ಆಮೇಲೆ ಇದಕ್ಕೂ ಸೆನ್ಸಿಟಿವ್ ಜಾಗಕ್ಕೆಲ್ಲ ಸರ್ ಏಟ್ ಬಿದ್ದಿರೋದು. ನಾರ್ಮಲ್ ಬೇರೆ ಎಲ್ಲಾರು ಆಗಿದ್ರೆ ಇಷ್ಟೊತ್ತಿಗೆ ಆಟೋಮೆಟಿಕ್ ಅದೇ ವಾಸಿ ವಾಸಿ ಮಾಡ್ಕೊಬಿಟ್ಟಿರೋದು ಆನೆಗಳೇ.
ಹೌದು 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 ಹೌದು. ಭೀಮನಿಗೆ ಇದೇ ತರ ಏಟಾಗಿದೆ ಅಲ್ವಾ ಮತ್ತಿಗೂಡಲ್ಲಿ ಒಂದ್ಸಲ?
ಭೀಮನ್ ಇದೇ ತರ ಆಗಿದೆ ಸರ್. ಅಂದ್ರೆ ಆ ಟೈಮಲ್ಲಿ ಸಕ್ಕಾಪಟ್ಟೆ ಕಷ್ಟಪಟ್ಟವ್ರು ಪಾಪ ಅವರು.
ಹಾ, ಅಯ್ಯಪ್ಪ.
ಸೇಮ್ ಹಾ ಸೇಮ್ ಬಾಲ ಕಟ್ಟಾಗಿ ಸೇಮ್ ಏಟ್ ಆಗಿ ಇವ್ರು ಕೈ ಹಾಕಿ ಪಾಪ ಆ ಟೈಮಲ್ಲಿ ಯಾರು ನಮ್ಮ ರಾಜು ಮತ್ತೆ ಇವ್ರು ಏನಿದ್ರು ಒಳಗಡೆನೆ ಕೈ ಹಾಕಿ, ಹಾ ರಾಧಾಕೃಷ್ಣ ಮತ್ತೆ ರಾಜು ಅವರು ಆ ಟೈಮಲ್ಲಿ ಕೈನ ಒಳಗಡೆ ಹಾಕಿ ಲದ್ದಿ ತೆಗಿತಿದ್ರು ಪಾಪ.
ಹಾ ಹ್ಮ್. ಹೌದು. ಏ, ಅರ್ಜುನ ಕಾವೇರಿ ರಾಜ ಅಲ್ವಾ?
ಹಾ ಈಗ ಅರ್ಜುನ್ ಅಲ್ಲಿ ಇದ್ರಲ್ಲ ಸರ್, ಇವಾಗ ನಮ್ಮ ದೊಡ್ಡರ್ವೆ ಮಾಸ್ತಿ ಆನಿಲ್ ಏನ್ ಮಾಡ್ತಿದಾರೆ, ಹಾ ವಿನೋದ್ ತಮ್ಮ ಅವರು ಮತ್ತೆ ನಮ್ಮ ರಾಧಾಕೃಷ್ಣ ಅವರಿಬ್ರು ಸರ್ ಭೀಮನ್ ಬದುಕ್ಸಿದ್ರು ಸರ್.
ಹಾ, ಮೀನುವರ್ ತಮ್ಮ. ಹಾ
ಭೀಮನ್ಗೆ ಕರ್ನಾಟಕ ಕೃಷ್ಣ ಅಂತ ಎಲ್ರಿಗೂ ಗೊತ್ತು ಈಗ. ಆ ಕರ್ನಾಟಕ ಕೃಷ್ಣ ಉಳಿಸ್ತವ್ರು ಯಾರು ಅಂತ ಇವರೇ ಉಳಿಸಿದ್ದಾಗ ಆ ಟೈಮಲ್ಲಿ.
ಹೌದು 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 ಹೌದು
ಹಿಂಗೆ ಕಾಡಾನೆ ಹೊಡೆದು ಸೇಮ್ ಇವಾಗ ಆನೆ ಏನ್ ಏಟಾಗಿತ್ತು ಅದೇ ತರ ಏಟಾಗಿ ಅದು ಲದ್ದೆ ಆಗ್ತಿರ್ಲಿಲ್ಲ.
ಹಾ,
ಇವ್ರು ಕೈ ಹಾಕಿ ಲದ್ದಿ ತೆಗೆಯೋದು ಡೈಲಿ, ಚೆನ್ನಾಗಿ ಫೀಡ್ ಮಾಡೋದು, ಟ್ರೀಟ್ಮೆಂಟ್ ಮಾಡೋದು, ಆ ತರ ಮಾಡಿ ಬದುಕಿಸ್ಕೊಂಡ್ರು.
ಹೌದು.
ಬೇಜಾರಾಗುತ್ತೆ ಸರ್ ಆನೆ ಪಾಪ ಸತ್ತೋಯ್ತು ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ
ಹ್ಮ್. ಆ, ಹೊಸ ಒಂದು ನ್ಯೂಸ್ ಬಂದಿದ್ರೆ ರೋಹಿತ್ ಮತ್ತಿಗೂಡಕ್ಕೆ ಬರುತ್ತೆ ಅಂತ ಏನಾದ್ರು ನಿಮ್ಗೆ ಏನಾದ್ರು ಗೊತ್ತಿದೆಯಾ ಅದ್ರ ಬಗ್ಗೆ?
ಸರ್. ಅದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಇಲ್ಲ, ಬರುತ್ತೆ ಅಂತ ನ್ಯೂಸ್. ಆಮೇಲೆ ಇನ್ನೊಂದು ಹೊಸ ವಿಷಯ ಸರ್, ನಮ್ಮ ದುಬಾರೆ ಆನೆ ಶಿಬಿರಕ್ಕೆ ಏನಿದೆ, ಇದರಿಂದ ಸಕ್ಕರೆಬೈಲಿಂದ ಒಂದು ಹೆಣ್ಣಾನೆ ಬಂದಿದೆ.
ಅಲ್ಲಿಂದ
ಸಕ್ಕರೆ ಬೈಲ ಸಕ್ಕರೆ ಬೈಲಿಂದಾನೆ ಇದಕ್ ಬಂದಿದೆ ನಮ್ಮ ದುಬಾರೆ ಆನೆ ಶಿಬಿರಕ್ಕೆ
ಹಾ, ಯಾವ
ಒಂದ್ ಹೆಣ್ಣಾನೆ ಬಂದಿದೆ. ಅದ್ರದ್ದು ನಾನು ಫೋಟೋ ವಿಡಿಯೋ ಸಿಕ್ಕರೆ ನಿಮ್ಗೆ ಕಳ್ಸ್ಕೊಡ್ತೀನಿ ಸರ್, ಅಪ್ಲೋಡ್ ಮಾಡಿ.
ಓಕೆ ಓಕೆ ನವೀನ್ ಅವರೇ, ಆ, ಮ- ಹೆಚ್ಚು ಮಾತಾಡಕಾಯ್ತಲ್ಲ, ಮಳೆ ಜಾಸ್ತಿ.
ಹಾ ಸರ್ ಇರ್ಲಿ.
ಇನ್ನೊಂದ್ ದಿನ ಬೇಗ ಮಾತಾಡೋಣ.
ಹಾ ಸರ್ ಖಂಡಿತ, ಆದಷ್ಟು ಬೇಗ ಸಿಗುವ, ಡೈರೆಕ್ಟ್ ಆಗಿ ಮಾತಾಡೋಣ sir.
Thank you thank you thank you Naveen ಅವರೇ.
ಆಮೇಲೆ ಖಂಡಿತ ಹಾಕಿದ್ದೀನಿ ಮೈಸೂರಿನವರು ಮಾತಾಡೋರಿಗೆ ಸೇರಿಸಿಬಿಟ್ಟು.
Okay sir, okay.